ಬೆಳದಿಂಗಳಲ್ಲಿ ಶರಣರ ಚಿಂತನಾ ಮಂಥನ. ಈ ಬೆಳದಿಂಗಳಲ್ಲಿ ಶರಣರ ಚಿಂತನಾ ಮಂಥನ ಅಂದರೆ ಏನು, ಏಕಾಗಿ ಈ ಕಾರ್ಯಕ್ರಮ ಹುಟ್ಟಿಕೊಳ್ಳುತ್ತೆ ಎಂಬುದರ ಬಗ್ಗೆ ಪ್ರಾಸ್ತಾವಿಕ ನುಡಿಯನ್ನ ನಮ್ಮ ಪಟ್ಟಣ ಬಸವ ಕೇಂದ್ರದ ಅಧ್ಯಕ್ಷರು ಹಾಗೂ ಚಿಂತನ ಮಂಥನ ಸಮಿತಿಯ ಅಧ್ಯಕ್ಷರು ಆದಂತಹ ಶಿಕ್ಷಕರಾದಂತಹ ಎನ್ ಎಂ ಮಲ್ಲೇಶ್ ಸರ್ ಅವರು ಪ್ರಾಸ್ತಾವಿಕ ನುಡಿಯನ್ನ ನುಡಿದು ಈ ಕಾರ್ಯಕ್ರಮದ ಬಗ್ಗೆ ಅರಿವನ್ನ ಮೂಡಿಸಿಕೊಡಬೇಕೆಂದು ಕಳಕಳಿಯ ಮನವಿ.
ಮೇಗಳಪುರ ಗ್ರಾಮದ ಎಲ್ಲ ಶರಣ ಶರಣೆಯರಿಗೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ನಮ್ಮ ಬಸವ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನಮಗೆ ತುಂಬ ಹತ್ತಿರವಾದಂಥ ಹಾಗೂ ವಿಚಾರವಾದಿಗಳಾದಂಥ ಆಧ್ಯಾತ್ಮಿಕ ಪುರುಷರಾದಂಥ ಶ್ರೀ ಶ್ರೀ ಧನೂರು ಮಠದ ಅಧ್ಯಕ್ಷರು ಹಾಗೂ ಮಳವಳ್ಳಿ ಶಂಕರ ಮಠದ ಅಧ್ಯಕ್ಷರು ಆದಂಥ ಷಡಕ್ಷರಿ ದೇಶಿಕೇಂದ್ರ ಶಿವಸ್ವರ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೂ ನಮ್ಮ ಹುಣ್ಣಿಮೆಯ ಕಾರ್ಯಕ್ರಮಕ್ಕೆ ಆಗಾಗ್ಗೆ ನಮ್ಮ ಕರೆಗೆ ಹೋಗೊಟ್ಟು ಬರುತ್ತಿರುವಂಥ ಡಾಕ್ಟರ್ ವಚನ ಕುಮಾರಸ್ವಾಮಿಯವರು ಕೂಡ ಹಾಗೂ ನಮ್ಮ ಕಾಯಕ ಯೋಗಿ ಫೌಂಡೇಶನ್ ಮಂಡ್ಯ ಅಧ್ಯಕ್ಷರಾದಂಥ ಶ್ರೀ ಸೂತ ಶಿವಕುಮಾರ್ ಸ್ವಾಮಿಯವರಿಗೂ ಕೂಡ ನಮ್ಮ ಮೇಘಪುರ ಗ್ರಾಮದ ಪರವಾಗಿ ಹಾಗೂ ನಮ್ಮ ಚಿಂತನ ಮಂಥನ ಸಮಿತಿಯ ಪರವಾಗಿ ಅವರಿಗೆ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಈ ಹುಣ್ಣಿಮೆಯ ಕಾರ್ಯಕ್ರಮ ಇದು ನೂರ ಹತ್ತೊಂಬತ್ತನೇ ಕಾರ್ಯಕ್ರಮ, ಸುಮಾರು ಹತ್ತು ವರ್ಷ ಮೇಲಾಗಿದೆ. ಇದು ಪ್ರಾರಂಭ ನಿಮಗೆ ಆಗಲೇ ಮುತ್ತೂರು ಗೊತ್ತಿರುತ್ತೆ ವಿಚಾರ ಇದು. ಇವರು ಆಗಾಗ್ಗೆ ನಮ್ಮ ಬಸವೇಶ್ವರ ಬ್ಯಾಂಕಿಗೆ ಬರ್ತಾ ಇದ್ರು, ಮುತ್ತೂರು ನಾಗೇಂದ್ರ ಅವರು ಕೆಲವರು ಬರ್ತಾ ಇದ್ರು. ಪ್ರಾರಂಭವಾಗಿ ನಮ್ಮ ಬಸವೇಶ್ವರ ಬ್ಯಾಂಕಿನಲ್ಲಿ ಇದು ಪ್ರಾರಂಭಗೊಂಡು ನಂತರ ಈ ಕೊರೋನಾ ಬರಲಾಗಿ ಆಗ ಒಂದು ಮೂರು ವರ್ಷ ಈ ಕಾರ್ಯಕ್ರಮವನ್ನು ನಾವು ನಿಲ್ಲಿಸಿದ್ದು. ನಂತರ ಮತ್ತೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿ ನಮ್ಮ ಬಸವೇಶ್ವರ ಬ್ಯಾಂಕಿನ ಕಟ್ಟಡ ಇವಾಗ ಒಂದು ಕಟ್ಟಡದ ಒಂದು ಕಾರ್ಯ ಅದ ಕಾಮಗಾರಿ ಆಗ್ತಾ ಇರೋದ್ರಿಂದ ಅಲ್ಲಿ ನಮಗೆ ನಡೆಯುವುದಕ್ಕೆ ಸ್ಥಳಾವಕಾಶ ಅಭಾವ ಆದ್ದರಿಂದ ಆಗ ನಾವೆಲ್ಲ ಕೂತ್ಕೊಂಡು ಒಂದು ಚಿಂತನೆಯನ್ನು ಮಾಡಿದೆವು. ಹಿಂದೆ ಅಶೋಕನ ಕಾಲದಲ್ಲಿ ಅಶೋಕ ಎಂಬ ಮಹಾರಾಜ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ, ಇತಿಹಾಸ ಓದಿರುತ್ತೆ ಅವರಿಗೆ. ಆ ಅಶೋಕನ ಕಾಲದಲ್ಲಿ ಗೌತಮ ಬುದ್ಧ ಎಂಬ ಒಬ್ಬ ಆಧ್ಯಾತ್ಮಿಕ ಪುರುಷ ಇದ್ದರು. ಆ ಗೌತಮ ಬುದ್ಧನ ಚಿಂತನೆಗಳನ್ನ, ಅವರ ತತ್ವ ಸಂದೇಶಗಳನ್ನ ಇಡೀ ವಿಶ್ವ ಮಟ್ಟಕ್ಕೆ ಸಾರುವುದಕ್ಕೆ ಮತ್ತು ಆ ಧರ್ಮವನ್ನ ಒಂದು ಎಲ್ಲರೂ ಸ್ವೀಕರಿಸುವಂತ ಒಂದು ಮಹಾ ಸಾಧನೆಯನ್ನ ಅಶೋಕ ರಾಜ ಅವ್ರಿಗೆ ಪೂರ್ಣ ಪ್ರಮಾಣದಲ್ಲಿ ಸ್ವಾತಂತ್ರ್ಯವನ್ನು ಕೊಟ್ಟರು. ಆದರೆ ಕಲ್ಯಾಣ ಕ್ರಾಂತಿಯನ್ನು ಮಾಡಿದಂಥ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣನವರು ನಮ್ಮ ವೀರಶೈವ ಲಿಂಗಾಯತ ಧರ್ಮಕ್ಕೆ ವಚನ ಸಾಹಿತ್ಯವನ್ನು ಕೊಟ್ಟು ಇಡೀ ಮಾನವ ಧರ್ಮಕ್ಕೆ, ಮಾನವ ಕುಲಕ್ಕೆ ಸರಿಸಮವಾದಂಥ ಇನ್ಯಾವುದೇ ಧರ್ಮ ಇಲ್ಲ, ಎಂಬ ಒಂದು ತತ್ವ ಸಂದೇಶವನ್ನ ವಚನ ಸಾಹಿತ್ಯ ಮುಖಾಂತರವನ್ನು ಕೊಟ್ಟಂತ ಮಹಾನ್ ಪುರುಷ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣನವರು. ಆದರೆ ದುರದೃಷ್ಟವಶಾತ್ ಬಸವಣ್ಣನವರ ಚಿಂತನೆ ಇಡೀ ಎಲ್ಲ ಕಡೆ ಪ್ರಚಾರ ಆಗುವುದಕ್ಕೆ ಅವಕಾಶ ಕೊಡಲಿಲ್ಲ. ಕೆಲವು ವೈದಿಕ ಧರ್ಮದವರು ಇವರಿಗೆ ಅವಕಾಶ ಕೊಡದೇ ಇವರನ್ನ ಅನೇಕ ಕಲ್ಯಾಣದಲ್ಲಿ ಇವ್ರಿಗೆ ಅನೇಕ ಚಿತ್ರಹಿಂಸೆಯನ್ನ ಕೊಟ್ಟಂತ ಅನ್ನು ಕೊಟ್ಟು ನಮ್ಮ ಬಸವಣ್ಣನವರ ಒಂದು ವಚನ ಸಾಹಿತ್ಯವನ್ನ, ತತ್ವ ಸಂದೇಶವನ್ನ ಇಡೀ ಇಡೀ ವಿಶ್ವಕ್ಕೆ ಪ್ರಸಾರ ಆಗಲು ಅವಕಾಶ ಕೊಟ್ಟಿರಲಿಲ್ಲ. ಆದರೂ ಕೂಡ ನಮ್ಮ ವಚನ ಸಾಹಿತ್ಯ ಹಿಂದೆ ನಮ್ಮ ಭಾರತ ದೇಶ ಅಲ್ಲ, ಇಡೀ ಎಲ್ಲ ಇಡೀ ವಿಶ್ವಕ್ಕೆ ಸಾರುವಂಥ ನಮ್ಮ ವಚನ ಸಾಹಿತ್ಯ ಇವತ್ತು ನಮ್ಮ ಜೀವನಕ್ಕೆ, ನಮ್ಮ ಜೀವನ ಕ್ರಮಕ್ಕೆ ಅಳವಡಿಸಿಕೊಳ್ಳುವಂಥ ಇವತ್ತು ಕಾಲ ಇವತ್ತು ಬಂದೋಗಿದೆ. ಬೇರೆ ಬೇರೆ ದೇಶಗಳಲ್ಲೂ ಕೂಡ ನಮ್ಮ ಬಸವಣ್ಣನವರ ಪ್ರತಿಮೆ ಇವತ್ತು ಸ್ಥಾಪನೆ ಆಗಿದೆ. ಹಾಗಾಗಿ ಇವತ್ತು ನಾವು ಬಸವಣ್ಣನವರ ಒಂದು ತತ್ವ ಸಂದೇಶಗಳನ್ನ, ವಚನ ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡಲ್ಲಿ, ಅರ್ಥ ಮಾಡಿಕೊಂಡು ನಮ್ಮ ಜೀವನವನ್ನ, ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸಿಕೊಂಡಂತೇಳಿ ನಮ್ಮ ಇಡೀ ಮಾನವ ಜೀವಿ ಎಂಬ ಇಡೀ ಸಕಲ ಜೀವರಾಶಿಗೂ ಕೂಡ ಒಂದು ಒಳ್ಳೆಯ ಒಂದು ಅನುಕೂಲ ಆಗುತ್ತೆ ಅಂತ ಹಮ್ಮಿಕೊಂಡು ಇವತ್ತು ನಾವು ಚಿಂತನೆ ಮಾಡಿ ನಾವೆಲ್ಲರೂ ಕೂಡ ಹಳ್ಳಿ ಹಳ್ಳಿಗೆ ಇದನ್ನ ಕೊಂಡೊಯ್ಯಬೇಕು ಅಂತ ನಾವು ಎಲ್ಲ ಚಿಂತನೆ ಮಾಡಿ ಕೊನೆಗೆ ಮಳವಳ್ಳಿ ಪಟ್ಟಣದಲ್ಲೇ ನಾವು ಸುಮಾರು ಹತ್ತು ವರ್ಷ ಮಾಡಿದ್ದೋ ಅದನ್ನ ನಿಲ್ಲಿಸಿ ಈಗ ಇಡೀ ಕಿರ್ಗಾಲ್ ಹೋಬಳಿ ಎಲ್ಲಾ ಗ್ರಾಮಗಳಲ್ಲೂ ಕೂಡ ಮುಗೀತು. ಇವಾಗ ಕಸ್ಬಾ ಹೋಬಳಿ ಬಂದಿದ್ದೀವಿ. ಹಿಂದೆ ಗೌಡಗೆರೆ ಗ್ರಾಮದಲ್ಲಿ ನಡೀತು, ಇವಾಗ ಮೇಗ್ಲುಪುರ, ನಂತರ ನಂಜೇಗೌಡನದೊಡ್ಡಿ, ಅಲಸಳ್ಳಿ, ಈ ಥರ ಇಡೀ ಕಸ್ಬಾ ಹೋಬಳಿ, ಅಲ್ಗೂರು ಹೋಬಳಿನ ಮುಗಿಸ್ಕೊಂಡು ನಂತರ ಬಿಜಿಪುರಕ್ಕೆ ನಾವು ಹೋಗ್ತೀವಿ. ಹಾಗಾಗಿ ಇವತ್ತು ತಮ್ಮ ಗ್ರಾಮಕ್ಕೆ ನಾವು ಭೇಟಿ ಕೊಟ್ಟಾಗ ಅನೇಕ ನಿಮ್ಮ ಗ್ರಾಮದ ಅನೇಕ ಮುಖಂಡರು ಅವತ್ತು ಭೇಟಿಯಾಗಿ ನೀವು ಮಾಡಿ ಸರ್ ಅಂತ ನಮ್ಗೆ ತುಂಬಾ ಒಂದು ಸಹಕಾರವನ್ನು ಕೊಟ್ಟರು. ಹಾಗಾಗಿ ಇವತ್ತು ನಮ್ಮ ಚಿಂತನ ಮಂಥನ ಕಾರ್ಯಕ್ರಮವನ್ನು ಇವತ್ತು ತಮ್ಮ ಗ್ರಾಮದಲ್ಲಿ ಇಷ್ಟು ಯಶಸ್ವಿಯಾಗಿ ಆಗುವುದಕ್ಕೆ ನಿಮ್ಮ ಗ್ರಾಮದ ಮುಖಂಡರು ಎಲ್ಲರೂ ಕೂಡ, ಗ್ರಾಮಸ್ಥರು, ಭಕ್ತಾದಿಗಳು ಕೂಡ ಸಹಕಾರವನ್ನು ಕೊಟ್ಟಿದ್ದೀರಿ. ಅವರಿಗೆ ನಮ್ಮ ಚಿಂತನ ಮಂಥನ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಚಿಂತನ ಮಂಥನ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತ ಅಧ್ಯಕ್ಷರಾದಂಥ ಎನ್ ಎಂ ಮಲ್ಲೇಶ್ ಸರ್ ಅವರಿಗೆ ಶರಣು ಶರಣಾರ್ಥಿಗಳು.